ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಕರ್ನಾಟಕದ ಸಕ್ಕರೆ ನಾಡಾದ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಕರ್ನಾಟಕದ ಭೂವೈಕುಂಠ ಕ್ಷೇತ್ರ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಯಾದವಾದ್ರಿ, ನಾರಾಯಣಾದ್ರಿ, ಯತಿಶೈಲ, ತಿರುನಾರಾಯಣಪುರ, ದಕ್ಷಿಣ ಬದರಿ ಕ್ಷೇತ್ರ, ಯದುಗಿರಿ, ಹೀಗೆ ಹಲವಾರು ಹೆಸರುಗಳು ಇದಕ್ಕಿವೆ. ಇದು ದಕ್ಷಿಣ ಭಾರತದ ಬಹುಮುಖ್ಯ 4 ಶ್ರೀ ವೈಷ್ಣವ ಕ್ಷೇತ್ರಗಳಲ್ಲೊಂದು. ಇನ್ನುಳಿದ 3 ಕ್ಷೇತ್ರಗಳೆಂದರೆ ಶ್ರೀರಂಗಂ, ತಿರುಪತಿ ಮತ್ತು ಕಂಚಿ. ಬೆಂಗಳೂರಿನಿಂದ 156 ಕಿಲೋಮೀಟರ್ ಹಾಗೂ ಮೈಸೂರಿನಿಂದ ಸುಮಾರು 48 ಕಿಲೋಮೀಟರ್ ದೂರದಲ್ಲಿ ಮೇಲುಕೋಟೆ ಸ್ಥಿತವಿದೆ. ಮೇಲುಕೋಟೆ ಸಾಂಸ್ಕೃತಿಕವಾಗಿ ಬಹು ಶ್ರೀಮಂತ ಪುಣ್ಯಕ್ಷೇತ್ರ. ಪ್ರಾಚೀನ ದೇಗುಲಗಳು, ಪ್ರಾಚೀನ ಕಲ್ಯಾಣಿಗಳು, ಮರಗಳು ಹಾಗೂ ಐತಿಹಾಸಿಕ ಸ್ಥಳಗಳಿಂದಾಗಿಯೇ ಮೇಲುಕೋಟೆ ಕರ್ನಾಟಕದ ಭೂಪಟದಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮೇಲುಕೋಟೆಗೆ ತೆರಳಿದ ಪ್ರವಾಸಿಗರು ನೋಡಲೇಬೇಕಾಗಿರುವ ಅಗ್ರಮಾನ್ಯ ಸ್ಥಳಗಳು ಹಾಗೂ ದೇಗುಲಗಳ ಕುರಿತು ಸಮಗ್ರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. cheluvanarayana ಸ್ವಾಮಿ ದೇವಾಲಯ. ಮೇಲುಕೋಟೆಯ ಮುಖ್ಯ ಆರಾಧ್ಯ ದೈವ ಶ್ರೀ cheluvanarayana ಸ್ವಾಮಿ. ಸ್ಥಳ ಪುರಾಣದ ಪ್ರಕಾರ ಮೇಲುಕೋಟೆಯ cheluvanarayana ಸ್ವಾಮಿಯ ಮೂರ್ತಿ ಜಗತ್ತಿನ ಮೊದಲನೆಯ ಮಹಾವಿಷ್ಣು ದೇವರ ವಿಗ್ರಹ. ಏಕೆಂದರೆ ಇದು ಸೃಷ್ಟಿ ಆರಂಭಕ್ಕಿಂತ ಮೊದಲು ಸಾಕ್ಷಾತ್ ಬ್ರಹ್ಮದೇವರು ಪೂಜಿಸಲು ನಿರ್ಮಿಸಿದಂತಹ ಮಹಾವಿಷ್ಣು ದೇವರ ಮೂರ್ತಿಯಾಗಿದೆ. ನಂತರ ಬ್ರಹ್ಮದೇವರ ಮಾನಸ ಪುತ್ರರಾದ ಸನತ್ಕುಮಾರ ಮುನಿಗಳು ಸತ್ಯಲೋಕದಿಂದ ಈ ಮೂರ್ತಿಯನ್ನು ತಂದು ಭೂಲೋಕದ ಮೇಲುಕೋಟೆಯಲ್ಲಿ ಸ್ಥಾಪಿಸಿದರಂತೆ. ತ್ರೇತಾಯುಗದಲ್ಲಿ ಪ್ರಭು ಶ್ರೀರಾಮಚಂದ್ರರಿಂದ ಹಾಗೂ ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಬಲರಾಮರಿಂದ ಈ ಮೂರ್ತಿ ಆರಾಧನೆಗೊಂಡಿದೆ. ಕಲಿಯುಗದಲ್ಲಿ ಅನ್ಯ ಧರ್ಮೀಯರ ದಾಳಿಗೊಳಗಾಗಿ ದೇವಾಲಯ ಧ್ವಂಸಗೊಂಡಾಗ ಚೆಲುವನಾರಾಯಣರ ಮೂರ್ತಿ ಹುತ್ತದಲ್ಲಿ ಅಡಗಿ ಜನರ ಕಣ್ಣಿಗೆ ಕಾಣದಾಗಿತ್ತು. ಆ ಸಮಯದಲ್ಲಿ ಗುರು ರಾಮಾನುಜಾಚಾರ್ಯರು ಮೇಲುಕೋಟೆಗೆ ಆಗಮಿಸುತ್ತಾರೆ. ಅವರ ಕನಸಿನಲ್ಲಿ ಕಾಣಿಸಿದ ಮೂರ್ತಿಯನ್ನು ಹುಡುಕಿಸಿ ಹುತ್ತದಿಂದ ಹೊರತೆಗೆಸಿ ಮೇಲುಕೋಟೆಯಲ್ಲಿ ರಾಜ ವಿಷ್ಣುವರ್ಧನನ ಸಹಾಯದಿಂದ ಪ್ರತಿಷ್ಠಾಪನೆ ಮಾಡಿಸುತ್ತಾರೆ. ಹೊಯ್ಸಳ ರಾಜ ವಿಷ್ಣುವರ್ಧನನು ಶ್ರೀ ಗುರು ರಾಮಾನುಜಾಚಾರ್ಯರ ಮಾರ್ಗದರ್ಶನದಲ್ಲಿ ನಿರ್ಮಿಸಿದಂತಹ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಮೇಲುಕೋಟೆಯ cheluvanarayana ಸ್ವಾಮಿಯ ದೇಗುಲವೂ ಸಹ ಒಂದು. ಮೇಲುಕೋಟೆಯಲ್ಲಿ ನಡೆಯುವ ವೈರಮುಡಿ ಉತ್ಸವ ಜಗತ್ಪ್ರಸಿದ್ಧವಾಗಿದೆ. ವೈರಮುಡಿ ಎಂದರೆ ವಜ್ರ ಮತ್ತು ನವರತ್ನಗಳಿಂದ ಮಾಡಲ್ಪಟ್ಟ ಕಿರೀಟ.
cheluvanarayana ಸ್ವಾಮಿಯ ಉತ್ಸವ ಮೂರ್ತಿಗೆ ಈ ಕಿರೀಟವನ್ನು ಯುಗಯುಗಗಳಿಂದ ಧಾರಣೆ ಮಾಡಲಾಗುತ್ತಲಿದೆ. ವೈರಮುಡಿಯ ಕಿರೀಟವನ್ನು ಸೂರ್ಯನ ಬೆಳಕಿನಲ್ಲಿ ನೋಡುವಂತಿಲ್ಲ. ಹೀಗಾಗಿ ವೈರಮುಡಿ ಉತ್ಸವ ರಾತ್ರಿಯೇ ಆರಂಭವಾಗಿ ದೇಗುಲದ ಸುತ್ತಲೂ ಹಾಗೂ ಊರಿನೊಳಗೆ ಮೆರವಣಿಗೆಯಲ್ಲಿ ಬಂದು ಬೆಳಕು ಹರಿಯುವ ಮುಂಚೆಯೇ ಗರ್ಭಗುಡಿಯೊಳಗೆ ಸೇರುತ್ತದೆ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಮೇಲುಕೋಟೆಯ ಯದುಗಿರಿ ಎಂಬ ಬೆಟ್ಟದ ಮೇಲೆ ಶ್ರೀ ಯೋಗಾ ನರಸಿಂಹಸ್ವಾಮಿಯ ದೇವಸ್ಥಾನವಿದೆ. ಬೆಟ್ಟದ ಮೇಲಿರುವ ಈ ದೇಗುಲ ತಲುಪಲು ಸುಮಾರು 350 ಮೆಟ್ಟಿಲುಗಳನ್ನು ಏರಬೇಕಾಗುತ್ತದೆ. ದೇಗುಲದಲ್ಲಿ ನರಸಿಂಹಸ್ವಾಮಿಯು ಯೋಗಾ ಮುದ್ರೆಯಲ್ಲಿ ಕುಳಿತು ಶಾಂತಭಾವವನ್ನು ಉಂಟು ಮಾಡುತ್ತಿದ್ದಾರೆ. ಬೆಟ್ಟದ ಕೆಳಗಿನ ಕಲ್ಯಾಣಿಯಲ್ಲಿ ತನ್ನ ಪ್ರತಿಬಿಂಬವನ್ನು ಚೆಲ್ಲುತ್ತಾ ಮನೋಹರವಾಗಿ ಕಾಣುವ ಈ ಆಲಯ ವೈಭವದಿಂದ ಮೆರೆಯುತ್ತಲಿದೆ. ದೇಗುಲವಿರುವ ಸ್ಥಳದಿಂದ ಮೇಲುಕೋಟೆಯ ಸುಂದರ ಪಾಕ್ಷಿಕ ನೋಟವನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಪುರಾಣದ ಪ್ರಕಾರ ಇಲ್ಲಿನ ನರಸಿಂಹಸ್ವಾಮಿಯ ಮೂರ್ತಿಯನ್ನು ಸ್ವತಃ ಭಕ್ತ ಪ್ರಹ್ಲಾದರೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನರಸಿಂಹಸ್ವಾಮಿಯ ದೇಹದಾದ್ಯಂತ ಸಾಲಿಗ್ರಾಮ ಚಕ್ರಗಳಿವೆ. ಇವು ಅಭಿಷೇಕದ ಸಮಯದಲ್ಲಿ ನಮಗೆ ಗೋಚರಿಸುತ್ತವೆ. ಮೇಲುಕೋಟೆಯ ಪುಷ್ಕರಣಿ. ಮೇಲುಕೋಟೆಯ ಮತ್ತೊಂದು ಆಕರ್ಷಣೆ ಎಂದರೆ ಇಲ್ಲಿರುವಂತಹ ಸುಂದರವಾದ ಪುಷ್ಕರಣಿ. ಇದನ್ನು ಶ್ವೇತ ಸರೋವರ ಎಂದು ಕರೆಯಲಾಗುತ್ತದೆ. ಈ ಪುಷ್ಕರಣಿಯ ನೀರು ಕನ್ನಡಿಯಂತೆ ಹೊಳೆಯುತ್ತಲಿರುತ್ತದೆ. ತ್ರಿವೇಣಿ ಸಂಗಮದ ಸ್ನಾನದ ಪುಣ್ಯ ಈ ಕೊಳದಲ್ಲಿ ಸ್ನಾನ ಮಾಡುವುದರಿಂದ ಲಭಿಸುತ್ತದೆ ಎಂಬ ನಂಬಿಕೆ ಅನೇಕ ಆಸ್ತಿಕ ಮಹಾಶಯರಲ್ಲಿದೆ. ಸುತ್ತಲೂ ಇರುವಂತಹ ಬೆಟ್ಟಗಳು ಹಾಗೂ ನರಸಿಂಹ ದೇಗುಲದ ಗೋಪುರ ಇವುಗಳ ಪ್ರತಿಬಿಂಬ ಈ ಕಲ್ಯಾಣಿಯಲ್ಲಿ ಕಂಡುಬರುತ್ತದೆ. ವೈರಮುಡಿ ಉತ್ಸವದ ಅವಧಿಯಲ್ಲಿ ಕಲ್ಯಾಣೋತ್ಸವದಂತಹ ವಿಶೇಷ ಕಾರ್ಯಕ್ರಮಗಳನ್ನು ಈ ಕಲ್ಯಾಣಿಯಲ್ಲಿ ನಡೆಸಲಾಗುತ್ತದೆ. ಕಲ್ಯಾಣಿಯ ಸುತ್ತ ಅನೇಕ ಮಂದಿರಗಳಿವೆ. ಕಂಚಿಯ ಮಠ, ಅಹೋಬಲ ಮಠ, ಅತಿ ಪ್ರಾಚೀನ ಅಶ್ವತ್ಥ ವೃಕ್ಷ, ಆದಿಶೇಷನ ವಿಗ್ರಹ, ಭುವನೇಶ್ವರಿ, ಗಜೇಂದ್ರ ಮಂಟಪಗಳು ಕಲ್ಯಾಣಿಯ ಸುತ್ತ ನಮಗೆ ಕಂಡುಬರುತ್ತವೆ. ಕಲ್ಯಾಣಿಯ ಬಳಿ ಇರುವ ಆಕರ್ಷಣೀಯ ಭವ್ಯ ಮಂಟಪವನ್ನು ಮೈಸೂರಿನ ಅರಸರಾಗಿದ್ದಂತಹ ಕೃಷ್ಣರಾಜ ಒಡೆಯರ್ರವರು ಕಟ್ಟಿಸಿದ್ದರಂತೆ. ಧನುಷ್ಕೋಟಿ. ಮೇಲುಕೋಟೆಯಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಧನುಷ್ಕೋಟಿ ಎಂಬ ಪುಟ್ಟ ಬೆಟ್ಟ ದೊರೆಯುತ್ತದೆ. ಈ ಬೆಟ್ಟದಲ್ಲಿ ಕಲ್ಲಿನ ಮಧ್ಯದಲ್ಲಿ ಎಂದೂ ಬತ್ತದ ನೀರಿನ ಕೊಳವೊಂದಿದೆ. ತ್ರೇತಾಯುಗದಲ್ಲಿ ಸೀತಾಮಾತೆ ಹಾಗೂ ಲಕ್ಷ್ಮಣರೊಂದಿಗೆ ಪ್ರಭು ಶ್ರೀರಾಮಚಂದ್ರರು 14 ವರ್ಷ ವನವಾಸ ಕೈಗೊಂಡು ನಮ್ಮ ಕರ್ನಾಟಕ ಸೇರಿದಂತೆ ಭಾರತದ ಹಲವು ಅರಣ್ಯಗಳಲ್ಲಿ ಸಂಚಾರವನ್ನು ಮಾಡಿದ್ದರು ಎಂದು ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಪ್ರಭು ಶ್ರೀರಾಮಚಂದ್ರರು ಪುರಾಣ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿದ್ದ ಮೇಲುಕೋಟೆ ಮಾರ್ಗವಾಗಿಯೂ ಸಹ ಸಂಚರಿಸಿರುತ್ತಾರೆ.
ಆಗ ದಟ್ಟಾರಣ್ಯವಾಗಿದ್ದ ಮೇಲುಕೋಟೆಯ ಮಾರ್ಗವಾಗಿ ಪ್ರಭು ಶ್ರೀರಾಮಚಂದ್ರರು ಸಂಚರಿಸುವಾಗ ಸೀತೆಗೆ ದಾಹವಾಗಿ ನೀರು ಬೇಕೆಂದು ಪ್ರಭು ಶ್ರೀರಾಮಚಂದ್ರರನ್ನು ಆಕೆ ಕೇಳುತ್ತಾಳೆ. ತನ್ನ ಹೆಂಡತಿ ಸೀತೆಯ ಬಾಯಾರಿಕೆಯನ್ನು ನೀಗಿಸಲು ಪ್ರಭು ಶ್ರೀರಾಮಚಂದ್ರರು ತಮ್ಮ ಬಿಲ್ಲಿನಿಂದ ಬೃಹತ್ ಬಂಡೆಗೆ ಬಾಣವನ್ನು ಬಿಡುತ್ತಾರೆ. ಆಗ ಬಂಡೆಯಿಂದ ನೀರು ಚಿಮ್ಮುತ್ತದೆ. ಆ ನೀರನ್ನೇ ಕುಡಿದು ಸೀತಾಮಾತೆ ದಾಹವನ್ನು ತೀರಿಸಿಕೊಳ್ಳುತ್ತಾಳೆ. ರಾಮ ತನ್ನ ಧನಸ್ಸಿನಿಂದ ಬಂಡೆಗೆ ಬಾಣವನ್ನು ಬಿಟ್ಟಿದ್ದರಿಂದಾಗಿ ಈ ಜಾಗಕ್ಕೆ ಧನುಷ್ಕೋಟಿ ಎಂಬ ಹೆಸರು ಬಂದಿದೆ. ಈ ಸ್ಥಳ ಇಂದಿಗೂ ವಿಸ್ಮಯದಿಂದ ಕೂಡಿದೆ. ಎಷ್ಟೇ ಮಳೆ ಬಂದರೂ ಇಲ್ಲಿರುವಂತಹ ನೀರಿನ ಪ್ರಮಾಣ ಮಾತ್ರ ಹೆಚ್ಚಾಗುವುದಿಲ್ಲ. ಅದೇ ರೀತಿ ಅದೆಂತಹ ಬಿರು ಬೇಸಿಗೆಯ ಕಾಲದಲ್ಲಿಯೂ ಸಹ ನೀರು ಸ್ವಲ್ಪವೂ ಕಡಿಮೆಯಾಗುವುದಿಲ್ಲ. ಅಂದರೆ ಇಲ್ಲಿ ನಿಂತಿರುವ ನೀರು ಎಂದಿಗೂ ಹೆಚ್ಚು ಆಗುವುದಿಲ್ಲ, ಕಡಿಮೆಯೂ ಆಗುವುದಿಲ್ಲ. ಇದು ವಿಜ್ಞಾನ ಲೋಕಕ್ಕೆ ಒಂದು ಸವಾಲಾಗಿದೆ. ಮೇಲುಕೋಟೆಗೆ ಬಂದವರೆಲ್ಲ ಧನುಷ್ಕೋಟಿಗೂ ಸಹ ತೆರಳಿ ಈ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಪ್ರಭು ಶ್ರೀರಾಮಚಂದ್ರರನ್ನು ನೆನೆಯುತ್ತಾರೆ. ಅಕ್ಕ ತಂಗಿ ಕೊಳ. ಮೇಲುಕೋಟೆಯ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಅಕ್ಕ ತಂಗಿಯರ ಕೊಳ ದೊರೆಯುತ್ತದೆ. ಇವೆರಡು ಅವಳಿ ಕೊಳಗಳು. ಆದರೆ ಈ ಕೊಳಗಳ ವಿಶೇಷತೆ ಎಂದರೆ ಅಕ್ಕನ ಕೊಳ ಸ್ವಲ್ಪ ಚಿಕ್ಕದಾಗಿದೆ, ತಂಗಿಯ ಕೊಳ ದೊಡ್ಡದಾಗಿದೆ. ತಂಗಿಯ ಕೊಳದ ನೀರು ಕುಡಿಯಲು ಯೋಗ್ಯವಾಗಿರುತ್ತದೆ. ಆದರೆ ಅಕ್ಕನ ಕೊಳದ ನೀರು ಉಪ್ಪಾಗಿದ್ದು ಕುಡಿಯಲು ಯೋಗ್ಯವಾಗಿರುವುದಿಲ್ಲ. ಈ ಕೊಳಗಳಿಗೆ 1000 ವರ್ಷಗಳ ಇತಿಹಾಸವಿದೆ. ಸ್ಥಳ ಇತಿಹಾಸದ ಪ್ರಕಾರ 1000 ವರ್ಷಗಳ ಕೆಳಗೆ ಚೆಲುವರಸ ಎಂಬ ಚೋಳರಾಜನಿರುತ್ತಾನೆ. ಆತನಿಗೆ ಇಬ್ಬರು ಪತ್ನಿಯರಿರುತ್ತಾರೆ. ಒಂದು ದಿನ ರಾಜ ಅವರಿಬ್ಬರಿಗೂ ಒಂದಷ್ಟು ದುಡ್ಡನ್ನು ಕೊಟ್ಟು ಲೋಕ ಮೆಚ್ಚುವ ಕೆಲಸವನ್ನು ಮಾಡಿರಿ ಎನ್ನುತ್ತಾನೆ. ಅನಂತರ ಅಕ್ಕ ತಂಗಿಯರಿಬ್ಬರೂ ಸಹ ಕೊಳವನ್ನು ಕಟ್ಟಿಸಲು ಮುಂದಾಗುತ್ತಾರೆ. ಅವರಿಬ್ಬರಲ್ಲಿ ಅಕ್ಕ ಕೆಲಸಗಾರರನ್ನು ಚೆನ್ನಾಗಿ ನಡೆಸಿಕೊಳ್ಳುತ್ತಲಿರಲಿಲ್ಲ. ಆಕೆ ದೇವರನ್ನೂ ಸಹ ನೆನೆಯುತ್ತಲಿರಲಿಲ್ಲ. ಹಾಗಾಗಿಯೇ ಸ್ವಾಮಿಗೆ ಕೋಪ ಬಂದು ಬಿಡುತ್ತದೆ. ಅದಕ್ಕೆ ಆಕೆ ಕಟ್ಟಿಸಿದ ಕೊಳದ ನೀರು ಕಪ್ಪಾಗಿ ಬಿಡುತ್ತದೆ. ಆದರೆ ತಂಗಿಯು ಶ್ರದ್ಧಾ ಭಕ್ತಿಯಿಂದ ಸ್ವಾಮಿಯನ್ನು ಪೂಜಿಸಿ ಕೊಳವನ್ನು ಕಟ್ಟಿಸುತ್ತಾಳೆ. ಆಕೆ ಕೆಲಸಗಾರರನ್ನು ಸಹ ಚೆನ್ನಾಗಿ ನಡೆಸಿಕೊಳ್ಳುತ್ತಲಿರುತ್ತಾಳೆ. ಹಾಗಾಗಿಯೇ ಆಕೆ ಕಟ್ಟಿಸಿದ ಕೊಳದ ನೀರು ಎಳನೀರಿನಷ್ಟು ಸಿಹಿಯಾಗಿರುತ್ತದೆ. ಅನಂತರ ಅಕ್ಕನಿಗೆ ಪಶ್ಚಾತ್ತಾಪವಾಗಿ ಸ್ವಾಮಿಯನ್ನು ಬೇಡಿಕೊಂಡಾಗ ಅಕ್ಕನ ಕೊಳದ ನೀರನ್ನು ದೇವಸ್ಥಾನಕ್ಕೆ ಸಂಬಂಧಿಸಿದ ಬಟ್ಟೆ ಬರೆಗಳನ್ನು ತೊಳೆಯಲು ಉಪಯೋಗಿಸುವಂತೆಯೂ ಆ ಮೂಲಕ ಆಕೆಯ ಪಾಪ ಪರಿಹಾರವಾಗುತ್ತದೆ ಎಂದು ಅನುಗ್ರಹಿಸುತ್ತಾರೆ. ಹೀಗಾಗಿ ಅಕ್ಕನ ಕೊಳದ ನೀರು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಬಟ್ಟೆ ಬರೆಗಳನ್ನು ತೊಳೆಯಲು ಉಪಯೋಗಿಸಲ್ಪಡುತ್ತದೆ. ರಾಯಗೋಪುರ. cheluvanarayana ಸ್ವಾಮಿ ದೇವಾಲಯದಿಂದ ಸುಮಾರು 300 ಮೀಟರ್ ದೂರದಲ್ಲಿರುವ ರಾಯಗೋಪುರ ಒಂದು ಆಸಕ್ತಿದಾಯಕ ಸ್ಥಳವಾಗಿದ್ದು, ಈ ಗೋಪುರದ ಬಳಿ ಹಲವು ಚಿತ್ರಗಳ ಚಿತ್ರೀಕರಣವೂ ಸಹ ನಡೆದಿದೆ. ವಿಶ್ವಸುಂದರಿ ಐಶ್ವರ್ಯ ರೈ ಅಭಿನಯದ ಗುರು ಚಿತ್ರದ ಗೀತೆಯ ದೃಶ್ಯವೊಂದು ಇಲ್ಲಿ ಚಿತ್ರೀಕರಣಗೊಂಡಿದೆ.
ಗೋಪಾಲರಾಯನ ಬಾಗಿಲು ಎಂದು ಕರೆಯಲ್ಪಡುವ ಈ ಗೋಪುರ ಒಂದು ಅಪೂರ್ಣ ರಚನೆಯಾಗಿದೆ. 4 ದೊಡ್ಡ ದೊಡ್ಡ ಕಂಬಗಳಿಂದ ಕೂಡಿರುವ ರಾಯಗೋಪುರದಲ್ಲಿ ಹಲವು ಶಿಲ್ಪಗಳನ್ನು ಕೆತ್ತಲಾಗಿದೆ. ರಾಯಗೋಪುರದ 4 ಕಂಬಗಳು ಆಕಾಶ ಹಾಗೂ ಭೂಮಿಗೆ ಸೇತುವೆಯಂತೆ ಇವೆಯೇನೋ ಎಂಬಂತೆ ಭಾಸವಾಗುತ್ತದೆ. ಮೇಲುಕೋಟೆಯ ರಾಯಗೋಪುರ ತನ್ನದೇ ಆದ ವಿಶೇಷ ಐತಿಹಾಸಿಕ ಚರಿತ್ರೆಯನ್ನು ಹೊಂದಿದ್ದು ಅನೇಕ ದಂತಕಥೆಗಳಿಂದ ಸುತ್ತುವರೆದಿದೆ. ವಿಜಯನಗರ ಅರಸರ ಕಾಲಾವಧಿಯಲ್ಲಿ ಈ ರಾಯಗೋಪುರವನ್ನು ದೇವಸ್ಥಾನದ ಪ್ರವೇಶ ಗೋಪುರವಾಗಿ ನಿರ್ಮಾಣ ಮಾಡಲಾಗಿದೆ ಎಂದು ಇತಿಹಾಸಕಾರರು ತಿಳಿಸುತ್ತಾರೆ. ಈ ರಾಯಗೋಪುರದ ಬಗ್ಗೆ ಒಂದು ಪುರಾಣ ಕಥೆ ಇದೆ. ಒಮ್ಮೆ ದೇವಲೋಕದಲ್ಲಿ ಒಂದು ಸಭೆ ನಡೆದು cheluvanarayana ಸ್ವಾಮಿಗೆ ಒಂದು ಗೋಪುರವನ್ನು ನಿರ್ಮಿಸಬೇಕೆಂದು ಆ ಸಭೆಯಲ್ಲಿ ದೇವೇಂದ್ರ ನಿರ್ಧರಿಸುತ್ತಾನೆ. ಭೂಲೋಕದ ಜನರೆಲ್ಲ ನಿದ್ರಿಸುವಾಗ, ಅಂದರೆ ರಾತ್ರಿಯು ಕಳೆದು ಬೆಳಗಾಗುವುದರೊಳಗೆ ಗೋಪುರವನ್ನು ನಿರ್ಮಿಸಬೇಕೆಂದು ದೇವತೆಗಳೆಲ್ಲ ನಿರ್ಧರಿಸುತ್ತಾರೆ. ದೇವೇಂದ್ರನ ನೇತೃತ್ವದಲ್ಲಿ ದೇವತೆಗಳೆಲ್ಲ ಒಂದು ರಾತ್ರಿ ಮೇಲುಕೋಟೆಗೆ ಆಗಮಿಸುತ್ತಾರೆ. ಎಲ್ಲರೂ ಸೇರಿ ಗೋಪುರವನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾರೆ. ಆಗ cheluvanarayana ಸ್ವಾಮಿಗೆ ತಮಾಷೆ ಮಾಡಬೇಕೆನ್ನಿಸುತ್ತದೆ. ತಕ್ಷಣ ಒಂದು ಹುಂಜದ ವೇಷವನ್ನು ಧರಿಸಿ ದೇವತೆಗಳಿದ್ದ ಸ್ಥಳಕ್ಕೆ ಬಂದು ಕೊಕೊಕ್ಕೋ ಎಂದು ಕೂಗಿಬಿಡುತ್ತಾರೆ. ಹುಂಜ ಕೂಗಿದ್ದನ್ನು ಕೇಳಿ ಬೆಳಗಾಯಿತೆಂದು ಬಗೆದು ದೇವಾನುದೇವತೆಗಳು ನರಮನುಷ್ಯರು ತಮ್ಮ ದೈನಂದಿನ ಕೆಲಸ ಆರಂಭಿಸುವ ಮೊದಲು ತಾವು ವಾಪಸ್ಸು ತೆರಳಬೇಕೆಂದು ಗೋಪುರದ ನಿರ್ಮಾಣ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ಮಾಯವಾಗಿ ಬಿಡುತ್ತಾರೆ. ಆದ್ದರಿಂದ ರಾಯಗೋಪುರದ ನಿರ್ಮಾಣ ಅರ್ಧಕ್ಕೆ ನಿಂತು ಬಿಡುತ್ತದೆ. ಅಸಂಖ್ಯಾತ ಚಲನಚಿತ್ರಗಳಿಗೆ ತನ್ನ ಹಿನ್ನೆಲೆ ದೃಶ್ಯ ಒದಗಿಸಿರುವ ರಾಯಗೋಪುರ ಮೇಲುಕೋಟೆಯಲ್ಲಿ ಪ್ರವಾಸಿಗರು ನೋಡಲೇಬೇಕಾಗಿರುವಂತಹ ಸ್ಥಳವಾಗಿದೆ. ಸಂಸ್ಕೃತ ಸಂಶೋಧನಾ ಅಕಾಡೆಮಿ ಮೇಲುಕೋಟೆಯ ಮತ್ತೊಂದು ಆಕರ್ಷಣೆ ಇಲ್ಲಿರುವಂತಹ ಸಂಸ್ಕೃತ ಸಂಶೋಧನಾ ಅಕಾಡೆಮಿ. ರಾಜ್ಯ ಸರ್ಕಾರದಿಂದ ಸಹಾಯವನ್ನು ಪಡೆದುಕೊಂಡು ಈ ಸಂಸ್ಕೃತ ಅಕಾಡೆಮಿಯನ್ನು ಸ್ಥಾಪಿಸಲಾಗಿದೆ. ಈ ಅಕಾಡೆಮಿಯನ್ನು 1977ರಲ್ಲಿ ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯು ಅನೇಕ ಸಂಶೋಧನಾ ಗ್ರಂಥಗಳನ್ನು ಹೊಂದಿದೆ. ಅನೇಕ ವಿದ್ವಾಂಸರು ಇಲ್ಲಿ ಸಂಸ್ಕೃತ ವಿಷಯದ ಮೇಲೆ ಸಂಶೋಧನೆಗಳನ್ನು ನಡೆಸಿದ್ದಾರೆ. ಸುಮಾರು 25,000 ಪುಸ್ತಕಗಳ ಬೃಹತ್ ಗ್ರಂಥಾಲಯವೂ ಸಹ ಇಲ್ಲಿದೆ. ನೂರಾರು ಪ್ರಾಚೀನ ಗ್ರಂಥಗಳು, ಹಸ್ತಪ್ರತಿಗಳು ಹಾಗೂ ಅಪರೂಪದ ತಾಳೆಗರಿಗಳನ್ನು ಈ ಸಂಸ್ಕೃತ ಸಂಶೋಧನಾ ಅಕಾಡೆಮಿಯಲ್ಲಿ ಕಾಣಬಹುದು. ವೈದಿಕ ಸಸ್ಯಗಳ ಉದ್ಯಾನವನವನ್ನು ಸಹ ಅಕಾಡೆಮಿ ಹೊಂದಿದೆ. ಸಂಸ್ಕೃತದಲ್ಲಿ ಸಾಕಷ್ಟು ಆಸಕ್ತಿ ಹೊಂದಿದ್ದರೆ ಅಥವಾ ಸಂಸ್ಕೃತವನ್ನು ಅಧ್ಯಯನ ಮಾಡಲು ಬಯಸಿದ್ದಲ್ಲಿ ಅಂಥವರು ಮೇಲುಕೋಟೆಯ ಸಂಸ್ಕೃತ ಸಂಶೋಧನಾ ಅಕಾಡೆಮಿಗೆ ತಪ್ಪದೇ ತೆರಳಬೇಕು. ಪುತಿನ ಅಥವಾ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಅವರ ಮನೆ.
ಮೇಲುಕೋಟೆ ನಮ್ಮ ಕನ್ನಡದ ಖ್ಯಾತ ವಿದ್ವಾಂಸರು, ಸಾಹಿತಿಗಳು, ಗೀತಾ ನಾಟಕಕಾರರೂ ಆದ ಪುತಿನ ಅವರ ಜನ್ಮಸ್ಥಳವೂ ಹೌದು. ಇಲ್ಲಿನ ಪರಿಸರ ಪುತಿನ ಅವರ ಸಾಹಿತ್ಯ ಕೃಷಿಗೆ ಪ್ರೇರಣೆಯನ್ನು ಒದಗಿಸಿತ್ತು. ಮೇಲುಕೋಟೆಯ cheluvanarayana ಸ್ವಾಮಿ, ಯೋಗ ನರಸಿಂಹ ದೇಗುಲಗಳು ಹೇಗೆ ಪ್ರಸಿದ್ಧವೋ ಹಾಗೆ ಕವಿ ಪುತಿನ ಅವರ ಮನೆಯೂ ಸಹ ಅಷ್ಟೇ ಪ್ರಸಿದ್ಧವಾಗಿದೆ. ಪುತಿನ ಅವರ ಮನೆಯನ್ನು ಅವರ ಆಶಯದ ಮೇರೆಗೆ ಸರ್ಕಾರವು ಸ್ಮಾರಕದಂತೆ ಬದಲಿಸಿದೆ. ಶತಮಾನದಷ್ಟು ಹಳೆಯ ಈ ಮನೆಯ ಕಂಬಗಳು, ಮಹಡಿಯ ಮೆಟ್ಟಿಲುಗಳು, ಹೆಂಚುಗಳನ್ನು ಬಳಸಿಕೊಂಡು ಮೂಲ ಮನೆಯ ಅಂದ ಚಂದಕ್ಕೆ ಯಾವುದೇ ಧಕ್ಕೆ ಬಾರದಂತೆ ಮನೆಯನ್ನು ಸುಂದರ ಸ್ಮಾರಕವನ್ನಾಗಿಸಲಾಗಿದೆ. ಈ ಮನೆಯಲ್ಲಿ ಪುತಿನ ಅವರ ಊರುಗೋಲು, ಬರೆಯಲು ಬಳಸುತ್ತಿದ್ದಂತಹ ಮಣೆ, ಟೋಪಿ, ಅವರು ಕುಳಿತು ಬರೆಯುತ್ತಿದ್ದ ಜಾಗವನ್ನು ಸಂರಕ್ಷಿಸಿಡಲಾಗಿದೆ. ಪುತಿನ ಅವರ ಕೃತಿಗಳ ಪ್ರಥಮ ಮುದ್ರಣ ಪ್ರತಿಗಳು, ಪುತಿನ ಅವರಿಗೆ ಸಂದ ಪ್ರಶಸ್ತಿಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಮೇಲುಕೋಟೆಯ ಕವಿ ಪುತಿನ ಅವರ ಮನೆಗೆ ಭೇಟಿಯನ್ನು ನೀಡಿದರೆ ಆ ಮಹಾನ್ ವ್ಯಕ್ತಿಗೆ ನಮನ ಸಲ್ಲಿಸಿದಂತಾಗುತ್ತದೆ. ಮೇಲುಕೋಟೆಯ ವನ್ಯಜೀವಿ ಅಭಯಾರಣ್ಯ. ಮೇಲುಕೋಟೆಯ ವನ್ಯಜೀವಿ ಅಭಯಾರಣ್ಯವು ಮೇಲುಕೋಟೆಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿದೆ. ಮೇಲುಕೋಟೆ ದೇಗುಲಗಳ ಗಡಿಯಲ್ಲಿ ಇರುವಂತಹ ಮೇಲುಕೋಟೆ ವನ್ಯಜೀವಿ ಅಭಯಾರಣ್ಯವು ಸುಮಾರು 50 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿದೆ. ಈ ಅಭಯಾರಣ್ಯವನ್ನು 1974ರ ಇಸವಿಯಲ್ಲಿ ತೋಳಗಳನ್ನು ರಕ್ಷಿಸುವ ಉದ್ದೇಶದಿಂದಲೇ ರಚಿಸಲಾಗಿದೆ. ಆರಂಭದಲ್ಲಿ ಕೇವಲ ತೋಳಗಳಿದ್ದಂತಹ ಈ ಅಭಯಾರಣ್ಯದಲ್ಲಿ ಕಾಡಿನ ಬೆಕ್ಕುಗಳು, ಚಿರತೆಗಳು ಹಾಗೂ ವಿವಿಧ ಜಾತಿಯ ಪಕ್ಷಿಗಳನ್ನು ನಂತರ ಸೇರಿಸಲಾಗಿದೆ. ಈ ಅಭಯಾರಣ್ಯದಲ್ಲಿ ಅಸಂಖ್ಯಾತ ಚಿಟ್ಟೆಗಳನ್ನು ಸಹ ಕಣ್ತುಂಬಿಕೊಳ್ಳಬಹುದು. ತೊಂಡನೂರು ಅಥವಾ ಕೆರೆ ತೊಣ್ಣೂರು. ಮೇಲುಕೋಟೆಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ತೊಂಡನೂರು ಸ್ಥಿತವಿದೆ. ತೊಂಡನೂರು ಗುರು ರಾಮಾನುಜಾಚಾರ್ಯರು ಶ್ರೀರಂಗಮ್ಮನ್ನು ತೊರೆದ ನಂತರ ವಾಸಿಸುತ್ತಿದ್ದ ಸ್ಥಳವಾಗಿದೆ. 11ನೇ ಶತಮಾನದಲ್ಲಿ ಗುರು ರಾಮಾನುಜಾಚಾರ್ಯರು ತಮಿಳುನಾಡಿನ ಶ್ರೀರಂಗಂನಲ್ಲಿದ್ದಾಗ ಶಿವದೇವರ ಆರಾಧಕನಾಗಿದ್ದ ಕುಲೋತ್ತುಂಗ ಚೋಳನ ಕಿರುಕುಳದಿಂದ ಬೇಸತ್ತು ನೀಲಗಿರಿಯ ಮುಖಾಂತರ ಮೈಸೂರನ್ನು ಪ್ರವೇಶ ಮಾಡಿ ಪಾಂಡವಪುರದ ಸಮೀಪದಲ್ಲಿರುವ ತೊಂಡನೂರಿನಲ್ಲಿ ಕೆಲಕಾಲ ವಾಸಿಸಿದ್ದರು. ಶ್ರೀ ರಾಮಾನುಜಾಚಾರ್ಯರು ಪ್ರತಿಷ್ಠಾಪಿಸಿದ ಹಾಗೂ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಒಂದಾಗಿರುವ ನಂಬಿ ನಾರಾಯಣ ಸ್ವಾಮಿಯ ದೇವಾಲಯ, ದ್ವಾಪರಾಯುಗದಲ್ಲಿ ಯುಧಿಷ್ಠಿರ ಪ್ರತಿಷ್ಠಾಪನೆ ಮಾಡಿದ ಗೋಪಾಲಕೃಷ್ಣ ದೇಗುಲ ಹಾಗೂ ಭಕ್ತ ಪ್ರಹ್ಲಾದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹ ದೇಗುಲಗಳೂ ಸಹ ಇಲ್ಲಿ ಸ್ಥಿತವಿವೆ. ಇವಿಷ್ಟು ಮಾತ್ರವಲ್ಲದೆ ತೊಂಡನೂರಿನಲ್ಲಿ ಗುರು ರಾಮಾನುಜಾಚಾರ್ಯರ ಶಿಷ್ಯರಾದ ನಂಬಿ ಎನ್ನುವವರು ನಿರ್ಮಿಸಿದ ತೊಂಡನೂರಿನ ಕೆರೆಯೂ ಸಹ ಇದೆ. ಗುರು ರಾಮಾನುಜಾಚಾರ್ಯರು ಈ ಕೆರೆಯ ಸಮೀಪ ಕೆಲಕಾಲ ನೆಲೆಸಿ ಸಾಕಷ್ಟು ಪವಾಡಗಳನ್ನೇ ಮಾಡಿದ್ದಾರೆ. ಹೊಯ್ಸಳರ ಉಪರಾಜಧಾನಿಯಾಗಿದ್ದ ತೊಂಡನೂರನ್ನು ಬಿಟ್ಟಿದೇವ ಆಳುತ್ತಲಿರುತ್ತಾನೆ. ಆತನ ಮಗಳು ಗುಣಪಡಿಸಲಾಗದ ಕಾಯಿಲೆಯಿಂದ ಬಳಲುತ್ತಲಿರುತ್ತಾಳೆ.
ಇದೇ ಸಮಯದಲ್ಲಿ ಶ್ರೀರಂಗಂನಿಂದ ಗುರು ರಾಮಾನುಜಾಚಾರ್ಯರು ತೊಂಡನೂರಿಗೆ ಆಗಮಿಸುತ್ತಾರೆ. ಶ್ರೀ ಗುರು ರಾಮಾನುಜಾಚಾರ್ಯರ ಆಗಮನದ ವಿಷಯವನ್ನರಿತಂತಹ ಬಿಟ್ಟಿದೇವ ತನ್ನ ಮಗಳನ್ನು ಅವರ ಬಳಿ ಕರೆತಂದು ಕಾಯಿಲೆಯನ್ನು ಗುಣಪಡಿಸುವಂತೆ ಕೋರಿಕೊಳ್ಳುತ್ತಾನೆ. ಗುರು ರಾಮಾನುಜಾಚಾರ್ಯರು ಆತನ ಮಗಳಿಗೆ ತೊಂಡನೂರಿನ ಕೆರೆಯಲ್ಲಿ ಸ್ನಾನವನ್ನು ಮಾಡಿ ಯೋಗಾ ನರಸಿಂಹಸ್ವಾಮಿಯ ದೇಗುಲಕ್ಕೆ ಬರುವಂತೆ ಸೂಚಿಸುತ್ತಾರೆ. ಯೋಗ ನರಸಿಂಹಸ್ವಾಮಿಯ ದೇಗುಲದಲ್ಲಿ ನರಸಿಂಹಸ್ವಾಮಿಯ ಕೈಯಲ್ಲಿದ್ದಂತಹ ದಂಡವನ್ನು ಗುರು ರಾಮಾನುಜಾಚಾರ್ಯರು ಬಿಟ್ಟಿದೇವನ ಮಗಳಿಗೆ ಸ್ಪರ್ಶಿಸುತ್ತಾರೆ. ತಕ್ಷಣವೇ ಆ ಹುಡುಗಿ ಕಾಯಿಲೆಯಿಂದ ಗುಣಮುಖಳಾಗುತ್ತಾಳೆ. ಇದಾದ ನಂತರ ಆಚಾರ್ಯರ ಬೋಧನೆಗಳಿಂದ ಪ್ರಭಾವಿತನಾದ ಜೈನ ದೊರೆ ಬಿಟ್ಟಿದೇವ ಶ್ರೀವೈಷ್ಣವ ಮತವನ್ನು ಸ್ವೀಕರಿಸಿ ವಿಷ್ಣುವರ್ಧನ ಎಂಬ ಹೆಸರನ್ನು ಪಡೆದದ್ದು ಇದೇ ತೊಂಡನೂರಿನಲ್ಲಿ. ಯೋಗ ನರಸಿಂಹ ದೇಗುಲದಲ್ಲಿ ಶ್ರೀ ರಾಮಾನುಜಾಚಾರ್ಯರು ಸರ್ಪರೂಪದಲ್ಲಿರುವ ಅಪರೂಪದ ವಿಗ್ರಹವೂ ಸಹ ಇದೆ. ಇಷ್ಟೆಲ್ಲ ಐತಿಹಾಸಿಕ ಹಿನ್ನೆಲೆ ಇರುವ ತೊಂಡನೂರಿಗೆ ಯಾತ್ರಿಕರು ತಮ್ಮ ಮೇಲುಕೋಟೆಯ ಯಾತ್ರೆಯ ಸಮಯದಲ್ಲಿ ತೆರಳಿ ಇಲ್ಲಿರುವಂತಹ ಪುರಾಣ ಪ್ರಸಿದ್ಧ ದೇಗುಲಗಳು ಹಾಗೂ ತೊಂಡನೂರಿನ ಕೆರೆಯನ್ನು ದರ್ಶಿಸಬಹುದಾಗಿದೆ. ಮೇಲುಕೋಟೆಗೆ ಭೇಟಿ ನೀಡಿದವರು ಇಲ್ಲಿನ ಜನಪ್ರಿಯ ಪುಳಿಯೋಗರೆಯನ್ನು ಸಹ ಸವಿಯಬಹುದು. ಆತ್ಮೀಯರೇ, ಮೇಲುಕೋಟೆಯ ಪ್ರವಾಸದ ಸಂದರ್ಭದಲ್ಲಿ ನಾವು ಭೇಟಿ ನೀಡಬಹುದಾದ ಪ್ರಮುಖ 10 ತಾಣಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.